ರಕ್ಷಕ ಧರ್ಮ ಸ್ವರೂಪ ಶಾರದಾ ಮನೋಹರ ರಾಮಕೃಷ್ಣ.
ಎಷ್ಟು ಅಣ್ಣ ಪೇಜ್ ನಂಬರ್?
ಶ್ರೀಮಾತೆ ಅಂದರೆ ಶ್ರೀಮಾತೆ ಮತ್ತು ರಾಮಕೃಷ್ಣರು ಆದರ್ಶ ದಾಂಪತ್ಯದ ಮೂಲಕ ಜಗತ್ತಿಗೆ ದೊಡ್ಡ ಸಂದೇಶವನ್ನು ಕೊಟ್ಟಂತಹ ಆದರ್ಶ ದಾಂಪತ್ಯ ಶ್ರೀಮಾತೆಯವ್ರದ್ದು, ರಾಮಕೃಷ್ಣರದ್ದು ಅಂತ ಹೇಳ್ಬೋದು. ದಯವಿಟ್ಟು ಗಟ್ಟಿಯಾಗಿ ಹೇಳೋಣ. ಮನಸ್ಸಿನಲ್ಲಿ ಶ್ರೀರಾಮಕೃಷ್ಣರನ್ನೇ ಸ್ಮರಣೆ ಮಾಡೋಣ. ಅವರ ಭಾವವನ್ನೇ ಮನಸ್ಸಿನಲ್ಲಿ ತುಂಬಿಕೊಂಡು ಆ ಭಾವದಲ್ಲಿ ನಾವೆಲ್ಲರೂ ಸಹ ತಲ್ಲೀನರಾಗೋಣ. ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಶಾರದಾ ಮನೋಹರ ರಾಮಕೃಷ್ಣ,
ಶಾರದಾ ಮನೋಹರ ರಾಮಕೃಷ್ಣ,
ಶಾರದಾ ಮನೋಹರ ರಾಮಕೃಷ್ಣ,
ಶಾರದಾ ಮನೋಹರ ರಾಮಕೃಷ್ಣ,
ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಶಾರದಾ ಮನೋಹರ ರಾಮಕೃಷ್ಣ,
ಶಾರದಾ ಮನೋಹರ ರಾಮಕೃಷ್ಣ,
ಶಾರದಾ ಮನೋಹರ ರಾಮಕೃಷ್ಣ,
ಶಾರದಾ ಮನೋಹರ ರಾಮಕೃಷ್ಣ, ಸಾಗರ ಪರಮಹಂಸ,
ಆನಂದ ಸಾಗರ
ಪರಮಹಂಸ, ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ
ಪರಮಹಂಸ. ಕಾಳಿಪುತ್ರ ಗದಾಧರ ರಾಮಕೃಷ್ಣ, ಕಾಳಿಪುತ್ರ ಗದಾಧರ ರಾಮಕೃಷ್ಣ, ಕಾಳಿಪುತ್ರ ಗದಾಧರ ರಾಮಕೃಷ್ಣ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ.
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಧರ್ಮ ರಕ್ಷಕ ಧರ್ಮ ಸ್ವರೂಪ,
ಧರ್ಮ ರಕ್ಷಕ ಧರ್ಮ ಸ್ವರೂಪ.
ಶಾರದಾ ಮನೋಹರ ರಾಮಕೃಷ್ಣ,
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 ರಾಮಕೃಷ್ಣ,
ಶಾರದಾ ಮನೋಹರ ರಾಮಕೃಷ್ಣ,
ಶಾರದಾ ಮನೋಹರ ರಾಮಕೃಷ್ಣ,
ಶಾರದಾ ಮನೋಹರ ರಾಮಕೃಷ್ಣ,
ಶಾರದಾ ಮನೋಹರ ರಾಮಕೃಷ್ಣ.
ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ. ಜಯ ಜಯ ಗೋಪಾಲ ರಾಮ,
ಗೋವಿಂದ ರಾಮ ಜಯ ಜಯ ಗೋಪಾಲ ರಾಮ,
ಗೋವಿಂದ ರಾಮ ಜಯ ಜಯ ಗೋಪಾಲ ರಾಮ.
ಶ್ಯಾಮ ಮನೋಹರ ಸುಂದರ ಸುಖಕರ,
ಶ್ಯಾಮ ಮನೋಹರ ಸುಂದರ ಸುಖಕರ,
ಶ್ಯಾಮ ಮನೋಹರ ಸುಂದರ ಸುಖಕರ,
ಶ್ಯಾಮ ಮನೋಹರ ಸುಂದರ ಸುಖಕರ.
ಕೋದಂಡ ರಾಮ ಜಯ ಜಯ ಕೋದಂಡ ರಾಮ,
ಕೋದಂಡ ರಾಮ ಜಯ ಜಯ ಕೋದಂಡ ರಾಮ,
ಕೋದಂಡ ರಾಮ ಜಯ ಜಯ ಕೋದಂಡ ರಾಮ,
ಕೋದಂಡ ರಾಮ ಜಯ ಜಯ ಕೋದಂಡ ರಾಮ.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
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 ಭಾರ್ಗವ ರಾಮ ಜಯ ಜಯ ತ್ಯಾಗವ ರಾಮ.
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 ಸದಾ ಅಭಯಕರ ಸೀತಾ ಮನೋಹರ.
ಸದಾ ಅಭಯಕರ ಸೀತಾ ಮನೋಹರ.
ಸದಾ ಅಭಯಕರ ಸೀತಾ ಮನೋಹರ.
ಸದಾ ಅಭಯಕರ ಸೀತಾ ಮನೋಹರ.
ಪಟ್ಟಾಭಿರಾಮ ಜಯ ಜಯ ಪಟ್ಟಾಭಿರಾಮ.
ಪಟ್ಟಾಭಿರಾಮ ಜಯ ಜಯ ಪಟ್ಟಾಭಿರಾಮ.
ಪಟ್ಟಾಭಿ ಪಟ್ಟಾಭಿರಾಮ.
ಪಟ್ಟಾಭಿರಾಮ ಜಯ ಜಯ ಪಟ್ಟಾಭಿರಾಮ.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ
ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ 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 ಜೈ ರಾಮ್ ಜೈ ಜೈ ರಾಮ್.
ಅಕ್ಷಯ ರಾಮ ಜಯ ಜಯ ಭಾರ್ಗವ.
ಅಕ್ಷಯ ರಾಮ ಜಯ ಜಯ ಭಾರ್ಗವ ರಾಮ.
ಅಚ್ಯುತ ರಾಮ ಜಯ ಜಯ ಅಕ್ಷಯ ರಾಮ.
ಅಚ್ಯುತ ರಾಮ ಜಯ ಜಯ ಅಕ್ಷಯ ರಾಮ.
ಆಂಜನೇಯನುತ ದಾಸ ಕೇಶವನುತ ಆಂಜನೇಯನುತ ದಾಸ ಕೇಶವನುತ.
ಆಂಜನೇಯನುತ ದಾಸ
ಪರಮಾತ್ಮ ರಾಮ ಜಯ ಜಯ ಪರಮಾತ್ಮ ರಾಮ
ಜಯ ಪರಮಾತ್ಮ ರಾಮ ಜಯ ಜಯ ಪರಮಾತ್ಮ ರಾಮ ಪರಮಾತ್ಮ ರಾಮ.
ಶ್ರೀರಾಮ
ಜೈ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ ಜೈ ರಾಮ ಜೈ ಜೈ ರಾಮ.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ ಜೈ ರಾಮ ಜೈ ಜೈ ರಾಮ.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಗೋವಿಂದ ರಾಮ ಜಯ ಜಯ ಗೋಪಾಲ ರಾಮ.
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 ಶ್ಯಾಮ ಮನೋಹರ ಸುಂದರ ಸುಖಕರ.
ರಾಮ ಮನೋಹರ ಸುಂದರ ಸುಖಕರ.
ಕೋದಂಡ ರಾಮ ಜಯ ಜಯ ಕೋದಂಡ ರಾಮ.
ಜಯ ಜಯ ಕೋದಂಡ ರಾಮ ಜಯ ಜಯ ಕೋದಂಡ ರಾಮ.
ಕೋದಂಡ
ರಾಮ ಜಯ ಜಯ ಕೋದಂಡ ರಾಮ
ಜಯ ಜಯ
ಕೋದಂಡ ರಾಮ. ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು,
ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು,
ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು,
ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು.
ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು,
ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು,
ಅವುಗಳಂತೆ ಮತಗಳು ಮಕರಂದ ಬೀರಲಿ. ಅವುಗಳಂತೆ ಮತಗಳು ಮಕರಂದ ಬೀರಲಿ. ಅವುಗಳಂತೆ ಮತಗಳು ಸದ್ಭಾವ ಬೀರಲಿ. ಅವುಗಳಂತೆ ಮತಗಳು ಸದ್ಭಾವ ಬೀರಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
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 ನಾವು ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿದೆ.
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 ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿದೆ.
ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿದೆ.
ನಾವು ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿದೆ.
ನಾವು ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿದೆ.
ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿದೆ.
ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿದೆ.
ಈ ಸೃಷ್ಟಿಯಲ್ಲಿ ಸರ್ವರು ಸುಖವಾಗಿ ಬಾಳಲಿ.
ಈ ಸೃಷ್ಟಿಯಲ್ಲಿ ಸರ್ವರು ಸುಖವಾಗಿ ಬಾಳಲಿ.
ಈ ಸೃಷ್ಟಿಯಲ್ಲಿ ಸರ್ವರು ಸಮನಾಗಿ ಬಾಳಲಿ.
ಈ ಸೃಷ್ಟಿಯಲ್ಲಿ ಸರ್ವರು ಸಮನಾಗಿ ಬಾಳಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಮಣ್ಣಿನಿಂದ ಆದ ಮಡಕೆ ಮಣ್ಣಿಗನ್ಯವೇ.
ಮಣ್ಣಿನಿಂದ ಆದ ಮಡಕೆ ಮಣ್ಣಿಗನ್ಯವೇ.
ಮಣ್ಣಿನಿಂದ ಆದ ಮಡಕೆ ಮಣ್ಣಿ
ಆದ ಮಡಿಕೆ ಮಣ್ಣಿಗನ್ಯವೇ.
ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ.
ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ.
ಕನ್ಯವೇ.
ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ.
ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ.
ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ.
ನಿನ್ನಿಂದ ಆದ ಜೀವರು ನಿನ್ನಂತೆ ಬಾಳಲಿ.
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 ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ದಯವೇ ಧರ್ಮವೆಂದು ಸಾರಿದಂತ ನಾಡಿದು.
ದಯವೇ ಧರ್ಮವೆಂದು ಸಾರಿದಂತ ನಾಡಿದು.
ದಯವೇ ಧರ್ಮವೆಂದು ಸಾರಿದಂತ ನಾಡಿದು.
ದಯವೇ ಧರ್ಮವೆಂದು ಸಾರಿದಂತ ನಾಡಿದು.
ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು.
ಜಗಕ್ಕೆ ಶಾಂತಿ ಪಾಠ ಹೇಳಿದಂತ
ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ನಾಡಿದು. ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು,
ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು.
ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ,
ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ.
ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ,
ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ,
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಆ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು,
ಆ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು.
ಆ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು,
ಆ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು.
ಆ ವರುಣನಂತೆ ಜ್ಞಾನ ಸುದಯ ಧರೆಗೆ ಸುರಿದರು,
ಆ ವರುಣನಂತೆ ಜ್ಞಾನ ಸುದಯ ಧರೆಗೆ ಸುರಿದರು.
ಆ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು,
ಆ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು.
ಆ ವರುಣನಂತೆ ಜ್ಞಾನ ಸುದಯ ಧರೆಗೆ ಸುರಿದರು,
ಆ ವರುಣನಂತೆ ಜ್ಞಾನ ಸುದಯ ಧರೆಗೆ ಸುರಿದರು.
ಗುರುದೇವ ನಿಮ್ಮ ಜ್ಞಾನ ಬೋಧೆ ಮನದಿ ನಿಲ್ಲಲಿ,
ಗುರುದೇವ ನಿಮ್ಮ ಜ್ಞಾನ ಬೋಧೆ ಮನದಿ ನಿಲ್ಲಲಿ.
ಗುರುದೇವ ನಿಮ್ಮ ಜ್ಞಾನ ಬೋಧೆ ಮನದಿ ನಿಲ್ಲಲಿ,
ಗುರುದೇವ ನಿಮ್ಮ ಜ್ಞಾನ ಬೋಧೆ ಮನದಿ ನಿಲ್ಲಲಿ.
ಗುರುದೇವ ನಿಮ್ಮ ಜ್ಞಾನ ಬೋಧೆ ಮನದಿ ನಿಲ್ಲಲಿ,
ಗುರುದೇವ ನಿಮ್ಮ ಜ್ಞಾನ ಬೋಧೆ ಮನದಿ ನಿಲ್ಲಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ,
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ,
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ,
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ,
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ,
ನಮ್ಮಲ್ಲಿ ಪ್ರಭು ದೂರ ಮಾಡಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ
ಭೇದ ಭಾವ ಪ್ರಭು ದೂರ ಮಾಡಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸತ್ಸಂಗ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ಭಕ್ತರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈಗ ನಮ್ಮ ಆಶ್ರಮದ ಸದ್ಭಕ್ತರಾದ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅವರು ಬದುಕಿಗೆ ಬೇಕಾದಂತಹ ಕೆಲವು ಚಿಂತನೆಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿದ್ದಾರೆ. ಆನಂತರ ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ನಡೆಯುತ್ತೆ. ಆನಂತರ ಆರತಿಯೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇವೆ.
ಸ್ಥಾಪಕಾಯ ಚ ಧರ್ಮ. ಅವರು ಹೇಳಿದಂತಹ ಒಂದು ಮಾತನ್ನು ತಗೊಂಡು ನಾನು ಸ್ವಲ್ಪ ಅದರ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬದುಕಿದರೆ ಜನಮನ ಮೆಚ್ಚುವಂಥ ರೀತಿಯಲ್ಲಿ ಬದುಕಬೇಕು. ರಾಮಕೃಷ್ಣರೇ ಅಲ್ಲ, ಯುಗ ಯುಗಗಳಿಂದಲೂ ಹೇಳಿದಂಥ ಮಾತಿದು. ಇವತ್ತೇ ಅಲ್ಲ, ತ್ರೇತಾಯುಗದಿಂದಲೂ ನಡೆದು ಬಂದಂಥ ಮಾತು. ಹೀಗೆ ಬದುಕುವ ಹಂಬಲ ಎಲ್ಲರಲ್ಲೂ ಇರುತ್ತದೆ. ಹಾಗೆ ಬದುಕಿದರೆ ಜನಮನ ಮೆಚ್ಚುವಂಥ ರೀತಿಯಲ್ಲಿ ಬದುಕಬೇಕು. ಹೀಗೆ ಬದುಕುವ ಹಂಬಲ ಎಲ್ಲರಲ್ಲೂ ಇರುತ್ತದೆ. ಈ ಹಂಬಲವು ಈಡೇರಬೇಕಾದರೆ ಸರಿಯಾದ ಮತ್ತು ಸರಿಹೊಂದುವ ಜೀವನ ಶೈಲಿ ಇರಬೇಕಾಗುತ್ತದೆ. ಏನಾಗುತ್ತೆ, ನಮ್ಮ ಜೀವನ ಶೈಲಿ ಸರಿಯಾದ ರೀತಿಯಲ್ಲಿ ಇರಬೇಕಾಗುತ್ತದೆ. ಪ್ರತಿಕೂಲ ಪರಿಸ್ಥಿತಿಗಳು, ಕಷ್ಟ ಕಾರ್ಪಣ್ಯಗಳು ಎದುರಾದಾಗ ಅವುಗಳನ್ನು ಹತ್ತಿಕ್ಕಲು, ಅಂದರೆ ಅವುಗಳಿಂದ ಪಾರಾಗಲು ಸೂಕ್ತವಾದ ಒತ್ತಾಸೆಯು ಮಾರ್ಗದರ್ಶನವೂ ಬೇಕಾಗುತ್ತದೆ. ಅವನ್ನೆಲ್ಲ ಪಾರು ಮಾಡೋದಕ್ಕೋಸ್ಕರ ನಮಗೆ ನಮ್ಮಲ್ಲಿ ಆಸೆಯೂ ಬರಬೇಕು ಮತ್ತು ಮಾರ್ಗದರ್ಶನವೂ ಬೇಕಾಗುತ್ತದೆ, ಬೇರೆಯವರ ಮಾರ್ಗದರ್ಶನವೂ ಬೇಕಾಗುತ್ತದೆ. ಪರಹಿತಕ್ಕಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟ ಮಹಾತ್ಮರು ಇವೆರಡನ್ನೂ ನೀಡಲು ಸದಾ ಸಿದ್ಧರಾಗಿರುತ್ತಾರೆ. ಇವುಗಳನ್ನು ನಾವು ಅವರ ಮಾರ್ಗದರ್ಶನದಲ್ಲಿ ನಡೆಯೋದಕ್ಕೆ ಬೇಕಾದಷ್ಟು ಮಹಾತ್ಮರು ಇದ್ದಾರೆ, ಸಿದ್ಧರಾಗಿದ್ದಾರೆ ನಮಗೆ ನಮ್ಮ ಜೀವನವನ್ನು ರೂಪಿಸಿಕೊಳ್ಳಲು. ಅವರ ಜೀವನವನ್ನು ಶ್ರದ್ಧೆಯಿಂದ ಕೇಳಿದಾಗ ಒಂದಿಷ್ಟು ಗಟ್ಟಿ ಭರವಸೆಗಳು ನಿಶ್ಚಿತವಾಗಿ ಬರುತ್ತದೆ. ಅವರ ಜೀವನ ಚರಿತ್ರೆಗಳನ್ನು ನಾವು ಓದಿದಾಗ ನಾವೊಳ್ಳೆ ಗಟ್ಟಿಯ ಭರವಸೆ ನಮಗೆ ಸಿಗುತ್ತೆ ಅಂತ ನಾವು ಹೇಳಬಲ್ಲೆ, ನಿಶ್ಚಿತವಾಗಿ ದೊರೆಯುತ್ತದೆ. ನಡೆನುಡಿಯಲ್ಲಿ ಸಕಾರಾತ್ಮಕ ಪರಿವರ್ತನೆಯೂ ಸಹ ಆಗುತ್ತದೆ. ನಮ್ಮ ನಡೆನುಡಿಯಲ್ಲಿ ಸಕಾರಾತ್ಮಕ ಪರಿವರ್ತನೆಯೂ ಆಗಲಿಕ್ಕೆ ಸಾಧ್ಯವಾಗುತ್ತದೆ. ಈ ಮಾತಿಗೆ ಪುಷ್ಟಿ ನೀಡಬಲ್ಲ ಎಷ್ಟೋ ಮಹಾತ್ಮರ ಜೀವನವೇ ಜೀವಂತವಾಗಿ ಸಾಕ್ಷಿಯಾಗಿದೆ ಇದಕ್ಕೆ. ಇದಕ್ಕೆ ಉದಾಹರಣೆ ಎಂದರೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ನಡೆದ ರೀತಿ ಮತ್ತು ನಡೆದ ದಾರಿ, ದ್ವಾಪರಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಗೀತೆಯಲ್ಲಿ ಬೋಧಿಸಿದ ರೀತಿ ಹಾಗೂ ಕಲಿಯುಗದಲ್ಲಿ ಬಸವಣ್ಣನವರು, ಗೌತಮ ಬುದ್ಧ, ಗುರುನಾನಕರು, ಕಬೀರರು, ಚೈತನ್ಯ ಪ್ರಭುಗಳು ಮುಂತಾದ ಎಷ್ಟು ಸಾಯಿಬಾಬರು ಮುಂತಾದ ಎಷ್ಟೋ ಜನ ಮಹಾತ್ಮರು ನಮ್ಮನ್ನು ಮಾರ್ಗದರ್ಶನಕ್ಕಾಗಿ ತಮ್ಮ ಜೀವನ ಚರಿತ್ರೆಯನ್ನು ಓದಲಿಕ್ಕೋಸ್ಕರ ನಮಗೆ ಬಿಟ್ಟು ಹೋಗಿದ್ದಾರೆ. ಈಗ ನಮಗೆ ಈ ಯುಗದ ಉದಾಹರಣೆಗೆ ಈ ಯುಗದ ಯುಗಾಚಾರ್ಯರೆಂದರೆ ಶ್ರೀರಾಮಕೃಷ್ಣ ಪರಮಹಂಸರು ಮತ್ತು ಶ್ರೀ ಶಾರದಾ ದೇವಿ ಹಾಗೂ ಸ್ವಾಮಿ ವಿವೇಕಾನಂದರು. ಜೀವನ ಸಂದೇಶಗಳು ನಮಗೆ ತುಂಬ ಅನುಕೂಲವಾಗಿರುತ್ತೆ, ನಮ್ಮ ಮನಃಶಾಂತಿಗೆ ಕೊಡುವಂಥ ಸಂದೇಶಗಳಿದ್ದಾವೆ. ಇವರ ಪ್ರಚಲಿತ ಜೀವನ ಶೈಲಿಯನ್ನು ಸುಲಭ ಮಾರ್ಗದಲ್ಲಿ ಸರಳ ರೀತಿಯಲ್ಲಿ ತಿದ್ದಬಲ್ಲ ಸಾಮರ್ಥ್ಯ ಹೊಂದಿರುವ ದೈವಿ ಗುಣ ಸಂಪನ್ನರು ಇವರು. ನಮ್ಮಲ್ಲಿ ಸುಲಭದ ರೀತಿಯಲ್ಲಿ ಭಜನೆಯ ಮೂಲಕ ಆಗಲಿ, ಈ ಥರ ಪ್ರವಚನಗಳು ಕೇಳುವ ರೀತಿಯಲ್ಲಾಗಲಿ, ನಾಮಸ್ಮರಣೆ ಮಾಡುವುದರಾಗಲಿ ಸುಲಭವಾದ ರೀತಿಯಲ್ಲಿ ನಮ್ಮ ಮನಸ್ಸನ್ನು ನಾವು ಶುದ್ಧಗೊಳಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತದೆ. ಇವರ ಪ್ರಚಲಿತ ಜೀವನ ಶೈಲಿಯನ್ನು ಸುಲಭ ಮಾರ್ಗದಲ್ಲಿ ಸರಳ ರೀತಿಯಲ್ಲಿ ತಿದ್ದಬಲ್ಲ ಸಾಮರ್ಥ್ಯವನ್ನು ಹೊಂದಿರುವ ದೈವಿ ಗುಣ ಸಂಪನ್ನರು ಯಾರು? ರಾಮಕೃಷ್ಣರು, ಶಾರದಾ ಮಾತೆ ಮತ್ತು ವಿವೇಕಾನಂದರು.
ಜೀವನದುದ್ದಕ್ಕೂ ಪಾರದರ್ಶಕ ನಡೆನುಡಿ ಆದ್ಯತೆ ನೀಡಿದ್ದಾರೆ. ನಮಗೆ ಜೀವನದ ಯಾವ ರೀತಿ ಪಾರದರ್ಶಕ ಅಂದರೆ ಕನ್ನಡಿ, ಕನ್ನಡಿಯ ಮುಂದೆ ನಾವು ಯಾವ ಯಾಕೆ ಕಾಣ್ತೀವೋ ಒಂದು ಗ್ಲಾಸ್ ಮುಂದೆ ಆ ಥರ ನಾವು ನಡೆಯಬಹುದು ಅನ್ನೋ ಒಂದು ದೃಷ್ಟಿಯನ್ನು ಹೇಳಿದ್ದಾರೆ. ವ್ಯಕ್ತಿ ವ್ಯಕ್ತಿತ್ವದ ನಡುವೆ ಒಂದೇ ಅಕ್ಷರದ ವ್ಯತ್ಯಾಸವಿರುತ್ತದೆ. ವ್ಯಕ್ತಿ ಮತ್ತು ವ್ಯಕ್ತಿತ್ವ ಅದರಲ್ಲಿ ಒಂದೇ ಅಕ್ಷರ ವ್ಯತ್ಯಾಸವಿರುತ್ತದೆ. ವ್ಯಕ್ತಿ ಕಣ್ಮರೆಯಾಗಬಹುದು, ವ್ಯಕ್ತಿ ಸಾಮಾನ್ಯವಾಗಿ ಕಣ್ಮರೆ ಆಗದೆ ಆಗ್ತಾನೆ ಅಲ್ವಾ ಸತ್ತ ಮೇಲೆ. ವ್ಯಕ್ತಿತ್ವ ಮಾತ್ರ ಅವನ ವ್ಯಕ್ತಿತ್ವ ಮಾತ್ರ ಮುಂದಿನ ಪೀಳಿಗೆಗೆ ಜೀವಂತವಾಗಿರಬೇಕೆಂದು ಹೇಳಿದ್ದಾರೆ. ನಮ್ಮ ವ್ಯಕ್ತಿತ್ವ ಮುಂದಿನ ಪೀಳಿಗೆಗೆ ಜೀವಂತವಾಗಿರಬೇಕೆಂದು ಪ್ರಜ್ಞೆಯನ್ನು ಯುಗಕ್ಕೆ ತಕ್ಕಂಥ ಪ್ರಚೋದನೆ ಮಾಡಿರುವಂಥ ಮಹಾನುಭಾವರು ಇವರು. ಮನುಕುಲದ ಸನ್ನಡತೆಗೆ ತಮ್ಮ ಜೀವನದ ಮುಖೇನ ಬರೆದ ಸಂತ ಶ್ರೇಷ್ಠರು ಇವರು. ಜಗತ್ತಿಗೆ ಇವರ ಕೊಡುಗೆ ಅಪಾರ ಮತ್ತು ಅವಿಸ್ಮರಣೀಯ, ಅಪಾರವಾದಂಥ ಅವರ ಕೊಡುಗೆ. ಹತಾಶೆಯಿಂದ ಕಷ್ಟ ಕಾರ್ಪಣ್ಯಗಳಿಂದ ಕೂಡಿದ ಜೀವನಕ್ಕೆ ಸದಾ ನೀರೆರೆಯಲು ದಿವ್ಯತ್ರಯರ ಜೀವನ ಸಂದೇಶವು ತಿಳಿಸುತ್ತದೆ. ಅಂದರೆ ಹತಾಶೆ ಅಂದರೆ ನಿರಾಸೆಯಿಂದ, ನಮ್ಮ ಜೀವನದ ನಿರಾಸೆ ಆದಾಗ ಅಥವಾ ಕಷ್ಟ ಕಾರ್ಪಣ್ಯಗಳಿಂದ ಸೇರಿದಾಗ ಈ ಜೀವನ ನೀರೆರೆಯಲು ಅಂದರೆ ಅವರ ದಾರಿ, ಅವರ ಸಂದೇಶಗಳು ನಮಗೆ ಜೀವನ ಸಂದೇಶಗಳಾಗಿ ತಿಳಿಸುತ್ತವೆ. ಅಧರ್ಮ, ಕುನೀತಿ, ಕಾಮ, ಕ್ರೋಧ, ಮದ, ಮತ್ಸರ, ಸ್ವಾರ್ಥ, ಅನ್ಯಾಯ, ಅಹಂಕಾರ, ಕೌರ್ಯ ಇನ್ನು ಮುಂತಾದವುಗಳನ್ನು ಗುಣಗಳನ್ನು ಮತ್ತು ದುರ್ಗುಣಗಳನ್ನು ಏನನ್ನು ಬೇಕಾದರೂ ಸುಲಭವಾಗಿ ನಾಶ ಮಾಡಿಸಬಲ್ಲ ಬಲಿಷ್ಠ ಸಾಮರ್ಥ್ಯವನ್ನು ಹೊಂದಿವೆ ಈ ಚರಿತ್ರೆಗಳು. ಇಂತಹ ಗುಣಗಳನ್ನು ಹತೋಟಿಯಲ್ಲಿಡುವುದು ಅಥವಾ ಇವುಗಳಿಂದ ದೂರವಿರಿಸಿ ಬದುಕುವುದು ಸುಲಭದ ಮಾತೇನಲ್ಲ. ನಿಜವಾಗ್ಲೂ ಇವನ್ನೆಲ್ಲ ನಾವು ಕಳ್ಕೊಬೇಕಂದ್ರೆ ಬಹಳ ಕಷ್ಟ. ನಮ್ಮ ಜೀವನದಲ್ಲಿ ಅವನ್ನ ಎಷ್ಟು ದೂರ ಇಡೋಣ ಅಂದರೂ ಸಹ ಅವನ ಹತ್ರ ಬರ್ತಾನೆ ಇರ್ತವೆ. ಮಾತು ಸುಲಭದ ಮಾತೇನಲ್ಲ. ಇವುಗಳ ಹಟ್ಟಾಸ ಬಹಳವಾಗಿರುತ್ತದೆ. ಇವುಗಳ ಹಟ್ಟಾಸ ಬಹಳ ಇರುತ್ತೆ. ನಾವು ಎಷ್ಟು ನಿಭಾಯಿಸ್ಕೊಂಡ್ರೂ ಅದನ್ನು ಸಾಧ್ಯವಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಇವುಗಳ ಹಟ್ಟಾಸ ಬಹಳ ಜೋರಾಗಿ ಮೆರೀತಾ ಇರ್ತವೆ ಇಂಥವೆಲ್ಲ ಬಹಳವಾಗಿರುತ್ತೆ. ಆದರೆ ಆಶ್ಚರ್ಯದ ವಿಷಯವೇನೆಂದರೆ ಮಹಾತ್ಮರು ಈ ಗುಣಗಳಿಂದ ತಮ್ಮ ಜೀವನದಲ್ಲಿ ಪ್ರವೇಶಿಸದಂತೆ ಮತ್ತು ಅವುಗಳನ್ನು ಸ್ಪರ್ಶ ಮಾಡದೆ ಸರಾಗವಾಗಿ ಜೀವಿಸಿದ್ದಾರೆ. ಅವರ ಜೀವನದಲ್ಲಿ ಇವುಗಳನ್ನು ಸ್ಪರ್ಶ ಮಾಡದಂತೆ, ಮುಟ್ಟದಂತೆ ಸಹ ಮತ್ತು ಅವುಗಳ ಆ ತಂಟೆಗೆ ಹೋಗದಂತೆ ಅವರು ಜೀವಿಸಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಕಾರಣವೆಂದರೆ ನೈತಿಕವಾಗಿ, ಆಧ್ಯಾತ್ಮಿಕವಾಗಿ ಜಗತ್ತಿನೆತ್ತರ ಹೆಮ್ಮರವಾಗಿ ಬೆಳೆದು ನಿಂತಿರುವ ಅವರ ಘನ ವ್ಯಕ್ತಿತ್ವ, ಅವರ ದೊಡ್ಡದಾದ ವ್ಯಕ್ತಿತ್ವ. ಈ ಸುಸಂಸ್ಕಾರಗಳನ್ನು ಪರದಿಯ ತಮ್ಮ ಸಂಸ್ಕಾರಗಳ ಪರಿಧಿಯಲ್ಲಿ ತಮ್ಮ ಜೀವನವನ್ನು ನಿರಂತರ ಜೋಪಾನವಾಗಿ ಮಾಡಿಕೊಂಡಿದ್ದಾರೆ ಎಂದು ಹೇಳಬಹುದು ಇಂಥ ಮಹಾತ್ಮರು. ರಸಭರಿತ ಬದುಕನ್ನು ಚೆನ್ನಾಗಿ ಕಟ್ಟಿಕೊಡುವಲ್ಲಿ ಶ್ರೀರಾಮಕೃಷ್ಣರು, ಶ್ರೀ ಶಾರದಾದೇವಿಯರು, ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯಲ್ಲಿ ಓದಿ ಅಥವಾ ಕೇಳಿ ನಮ್ಮ ಬದುಕನ್ನು ಸಹ ನಾವು ಹಸನುಗೊಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂಬ ಭಾವನೆ ನನ್ನದು.